ಇಳಕಲ್ ನಗರದಲ್ಲಿ ಶಾಸಕ ಬಸನಗೌಡ ಯತ್ನಾಳ್ ಹಜರತ್ ಟಿಪ್ಪು ಸುಲ್ತಾನ್ ಅವರ ಮೇಲೆ ಟಿಪ್ಪಣಿ ಮಾಡಿದ ಪ್ರತಿಭಟನೆ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಸನಗೌಡ ಯತ್ನಾಳ್ ಮುಧೋಳ ನಗರದಲ್ಲಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ದೇಶಕ್ಕಾಗಿ ಮಾಡಿದ ವೀರ ಶೂರ ಪರಾಕ್ರಮ ತನ್ನ ಮಕ್ಕಳನ್ನ ಒತ್ತಿ ಇಟ್ಟು ದೇಶದ ಪ್ರಜೆಯನ್ನ ರಕ್ಷಿಸಿದ ಮಹಾನಾಯಕ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಅವಹೇಳನಕಾರಿಯಾಗಿ ಮಾತನಾಡಿದ ಬಸನಗೌಡ ಯತ್ನಾಳ್ ಈತನಿಗೆ ಕಾನೂನು ಕ್ರಮ ಮತ್ತು ಈ ರಾಜ್ಯದಿಂದ ಹದ್ದಪಾರು ಮಾಡಬೇಕು ಅಂತ ರಾಜ್ಯಪಾಲರ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಾವಿರಾರು ಜನ ಇಳಕಲ್ ತಾಲೂಕಿನಲ್ಲಿ ಸೇರಿ ಒತ್ತಾಯಿಸುತ್ತೇವೆ ಎಂದು ಇಳಕಲ್ ಟಿಪ್ಪು ಸುಲ್ತಾನ್ ಕಮಿಟಿ ಹೇಳಿದೆ. ಕಾರಣ ಶಾಸಕ ಯತ್ನಾಳ್ ಈತನ ಭಾಷಣವನ್ನ ಖಂಡಿಸುತ್ತೀವಿ ಅಂತ ಇಳಕಲ್ ಟಿಪ್ಪು ಸುಲ್ತಾನ್ ಕಮಿಟಿ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಎಲ್ಲ ನನ್ನ ಸ್ನೇಹಿತರೆ ಮತ್ತು ಮುಸಲ್ಮಾನ್ ಬಾಂಧವರೇ ಮತ್ತು ನನ್ನ ದಲಿತ ಸ್ನೇಹಿತರೆ ಮತ್ತು ನಮ್ಮ ಅಂಜುಮನ್ ಅಧ್ಯಕ್ಷರೇ ಮತ್ತು ಪತ್ರಕರ್ತರೇ, ನಿನ್ನೆ ನಡೆದಂತ ಒಂದು ಸಭೆಯಲ್ಲಿ ಯತ್ನಾಳ್ ಅವರು ಅವಾಚ್ಯ ಶಬ್ದಗಳಿಂದ ಟಿಪ್ಪು ಸುಲ್ತಾನ್ ಅವರನ್ನ ಅವಹೇಳನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಯತ್ನಾಳ್ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಈ ಸಮಾಜದಲ್ಲಿ ಶಾಂತಿ ಮತ್ತು ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಅಂತ ಸಂದರ್ಭದಲ್ಲಿ ತಾವು ಇಂಥ ಒಂದು ಆ ಪದಗಳನ್ನ ಏನ್ ಬಳಕೆ ಮಾಡಿರಿ, ಸೂಳೆ ಮಗನ, ಆ ಮಗನ, ಈ ಮಗನ ಅಂತೇಳಿ, ಅದನ್ನ ನಾವು ಖಂಡಿಸ್ತೀವಿ ಈ ಸಂದರ್ಭದಲ್ಲಿ. ಜೊತೆಯಲ್ಲಿ ಈ ದೇಶದಲ್ಲಿ ನಿಮ್ಮಂತ ನಿಮ್ಮಂತ ಮನಸ್ಫೂರ್ತಿ ಇದ್ದಂತವ್ರು ಮಾತಾಡೋದ್ರಿಂದಲೇ ಇಂದು ಸಮಾಜದಲ್ಲಿ ಇರಂತ ಯುವಕರು ಹಾದಿ ತಪ್ಪಂತದ್ದು. ಉದಾಹರಣೆಗೆ ಸಿಂದಗಿಯಲ್ಲಿ ನಡೆದಂತ ಒಂದು ತಹಸೀಲ್ದಾರ್ ಕಾರ್ಯಾಲಯ ಮೇಲೆ ಪಾಕಿಸ್ತಾನ ಧ್ವಜ ಏರಿಸಿದವರು ಯಾರು? ಪರಶುರಾಮ್ ವಾಗ್ಮೇರೆ. ಇವತ್ತು ಯಾರು ಮುಸಲ್ಮಾನ್ ಏರಿಸಿದ್ರ? ನೀವುಗಳು ಮಾಡೋದು ಹಿಂದೂಗಳ ಮೇಲೆ ಮುಸಲ್ಮಾನ್ ಮೇಲೆ ಹಾಕೋದು, ನೀವು ಒಳೊಳಗೆ ಸಂತಗಳನ್ನು ಮಾಡೋದು ಮುಸಲ್ಮಾನ್ ಬಾಂಧವರ ಮೇಲೆ ಹಾಕ್ಬಿಡೋದು, ಸಮಾಜದಲ್ಲಿ ಕೋಮುಗಲಭೆಗಳನ್ನು ಎಬ್ಸೋದು. ಇವತ್ತು ಗೌರಿ ಲಂಕೇಶ್ ಹತ್ಯೆ ಮಾಡಿದ್ರು ಯಾರು? ಇವತ್ತು ಕಲಬುರಗಿಯನ್ನು ಹತ್ಯೆ ಮಾಡಿದ್ರು ಯಾರು? ಇವತ್ತು ಅವತ್ತು ಪರಶುರಾಮ್ ವಾಗ್ಮಾರೆ ಅವರು ಒಂದು ಪತ್ರಿಕೆಯಲ್ಲಿ ಹೇಳಿದ್ರು ಅವರು, ನಾನು ಅವ್ರ ಮಾತುಗಳನ್ನು ಕೇಳಿ ನಾನು ಎಮೋಷನಲ್ ಆಗಿ ಅಂತ ಒಂದು ಕೃತ್ಯಗಳನ್ನ ಮಾಡಿದ್ದೇನೆ ಅಂತೇಳಿ. ಇವತ್ತಿನ ದಿವಸ ಇನ್ನೂ ತನಕ ಜೈಲಲ್ಲಿ ಪರಶುರಾಮ್ ವಾಗ್ಮಾರೆ ಅವರು ಇಂಥ ಮಾತುಗಳನ್ನ ಆಡಿ ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟಿಸಂತ ಯತ್ನಾಳನ್ನ ಈ ಕೇವಲ ಈ ಒಂದು ಕರ್ನಾಟಕವನ್ನು ಬಿಟ್ಟು ಗಡಿಭಾಗವನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಇವ್ರು ಎಲ್ಲಿಗೆ ಹೋದ್ರು ಇದೇ ಮಾತುಗಳನ್ನೇ ಇವ್ರು ಪ್ರಚೋದನೆ ಮಾಡುವಂತದ್ದು. ನಿಮ್ಗೆ ತಾಕತ್ತು ದಮ್ ಇದ್ರ ಬಂತಂದ್ರೆ ನೀವು ಕಣಕ್ಕೆ ಬಂದು ಮತ್ತೆ ಗುದ್ದಾಡ್ರಿ. ಸಂದರ್ಭ ಇರ್ತದೆ. ಅಮಾಯಕ ಯುವಕರನ್ನ.
ಅಮಾಯಕ ಅಮಾಯಕ ಯುವಕರನ್ನ ಯಾಕೆ ಬಲಿಪಶು ಮಾಡ್ತೀರಿ? ನಿಮ್ಮ ಮಾತುಗಳನ್ನು ಕೇಳಿ ಅಮಾಯಕರು ಬಲಿಪಶು ಆಗ್ತಾರ. ನೀವು ಅಂತ ಸಂದರ್ಭದಲ್ಲಿ ಯಾರು ಬರೋದಿಲ್ಲ. ಮಾತಾಡಿದ್ರೆ ಮುಸಲ್ಮಾನರಿಗೆ ಅನುದಾನಗಳ ಬಗ್ಗೆ ಮಾತಾಡ್ತಾರ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮುಸಲ್ಮಾನರು ಟ್ಯಾಕ್ಸ್ ಕಟ್ಟಲ್ಲ, ಅವ್ರದ್ದು ಪಾಲಿಲ್ಲ. ಈ ದೇಶಕ್ಕೆ ಸ್ವತಂತ್ರ ಕೊಡೋದ್ರಲ್ಲಿ ಅವ್ರದ್ದು ಕೂಡ ನಮ್ದು ಎಷ್ಟು ಪಾಲೈತು ಅಷ್ಟೇ ಅವ್ರದ್ದು ಕೂಡ ಪಾಲೈತಿ. ಈ ಮಾತನ್ನ ತಿಳ್ಕೊರಿ ಯತ್ನಾಳ್ ಅವರೇ. ಮಾತಿ ಬಂದಂತ ಮಾತಾಡೋದಲ್ಲ. ನಿಮ್ಗೆ ಎಷ್ಟಾಕೈತಿ ವಾಸ ಮಾಡಕ, ಅವ್ರಿಗೆ ಅಷ್ಟಾಕೈತಿ ಅವ್ರ ಹಕ್ಕುಗಳನ್ನು ಕಸ್ಕೊಳಕ. ನಿಮ್ ಕಡೆಯಿಂದಾಗಲ್ಲ, ನಿಮ್ಮ ತಾತನ ಕಡೆಯಿಂದ, ನಿಮ್ಮ ಮಕ್ಕಳು ಮಕ್ಕಳು. ಈ ದೇಶದಾಗ ಇವತ್ತು ಬದುಕಿ ಅಂತಂದ್ರ ನೀವು ಬರೆದಂತ ಕಾನೂನಿನಲ್ಲಿ ಬದುಕಾಕ್ ಗೊತ್ತಿಲ್ಲ. ನಮ್ಮ ಅಜ್ಜ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಕಾನೂನು ಇದು ನೆನ್ಪಿಟ್ಕೋರಿ. ನೀವು ಎಷ್ಟಕ್ಕೆ ನಿಮ್ಮ ಸರಿಯಾಗಿ ಬರ್ತಾರ ತಿಳ್ಕೊಳಕ್ ಹೋಗ್ಬೇಡ್ರಿ. ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಎಲ್ಲರೂ ಜಾಗೃತರಾಗಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಮೇಲೆ ಒಂದು ಕಾನೂನು ಸುವ್ಯವಸ್ಥೆ ಕ್ರಮನ ತಗೋಬೇಕು ಸರ್ಕಾರ. ಇವರನ್ನ ಪದೇ ಪದೇ ಯಾಕಂತಂದ್ರೆ ಕೇಸ್ಗಳನ್ನ ಹಾಕ್ತಾರ. ಕೇಸ್ಗಳು ಹಾಕಿಂದ ಗುಂಡಾ ಆಕ್ಟ್ ಆಗುತ್ತ. ಅದಾದ ನಂತರ ಏನಾಗುತ್ತಂತಂದ್ರೆ ಇವರು ಕಾನೂನಿನ ಗೌರವ ಕೊಡೋದಿಲ್ಲ. ಇಂಥ ವ್ಯಕ್ತಿಗಳನ್ನ ಗಡಿಪಾರು ಮಾಡುವಂತ ಕಾನೂನು ಹೇಳುತ್ತದೆ. ಕಾನೂನು ಹೇಳೋದನ್ನ ಇವತ್ತು ನಾವು ಕಾನೂನು ಚೌಕಟ್ಟಿನಲ್ಲಿ ಬದುಕಂತವ್ರು. ಅದಕ್ಕ ಕಾನೂನು ರಕ್ಷಕರು, ಆರಕ್ಷಕರು ತಾವೆಲ್ಲ ಸಮಾಜ ಶಾಂತಿ ಇರಬೇಕು, ಎಲ್ಲರೂ ಬದುಕಬೇಕು ಈ ದೇಶದಲ್ಲಿ. ಈ ದೇಶದಲ್ಲಿ ದಲಿತರು ಅಷ್ಟೇ, ಮುಸಲ್ಮಾನರು ಅಷ್ಟೇ, ಹಿಂದೂಗಳು ಅಷ್ಟೇ. ಹಾಗಾಗಿ ಇಂಥ ವ್ಯಕ್ತಿಗಳನ್ನ ಈ ಸಮಾಜದಿಂದ ದೂರ ಇಡ್ರಿ, ಈ ಕರ್ನಾಟಕ ರಾಜ್ಯದಿಂದ ದೂರ ದೂರ ಅಂತ ದೂರ ಇಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.
ರಾಜಕೀಯ ಅಸ್ಥಿರತೆ ಕಳೆದುಕೊಂಡಾಗ ಇದೇ ಟಿಪ್ಪು ಸುಲ್ತಾನ್ ನಿನಗೆ ಪುನರ್ಜನ್ಮ ನೀಡಿದ್ದಲೇ ಹುಚ್ಚನಾಯಿ. ಬಿಜೆಪಿಯಿಂದ ನಿನಗೆ ಒದ್ದು ಓಡಿಸಿದಾಗ ಜೆಡಿಎಸ್ ಪಕ್ಷದಲ್ಲಿ ಅದರ ಕಾಲಡಿಯಲ್ಲಿ ನಿಂತು ಇದೇ ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನು ಆಚರಿಸಿದ್ದು ಮರ್ತಿದ್ದಂತ ನೀ ಹುಚ್ಚನಾಯಿ ನೀನು. ಈ ಹುಚ್ಚನಾಯಿ ಒಂದ್ ಸಭೆ ಒಳಗೆ ಹೇಳ್ತಾನ, सबका साथ सबका विकास नहीं है, जो हमारा साथ देगा हम उसका विकास करते हैं. अरे हरामी, तेरे को कौन पूछा रे हमारा विकास कर बोल के? हरामी, तू जिसका विकास करना चाहता उसका तो विकास कर रहे हरामी. मुंह खोले तो तेरे जुबान से सिर्फ गंदी निकलते हैं ना रे. तेरे बाप और तेरी माँ जो पाक नाम है ना, जगत ज्योति हजरत, वो जो ಪಾಕ್ ನಾಮ है ಅದು ಪವಿತ್ರವಾದ ಏನೈತೆ ಜಗತ್ತಿಗೆ ಬೆಳಕನ್ನು ನೀಡಿದಂತ ಜಗತ್ ಜ್ಯೋತಿ ಬಸವೇಶ್ವರರವರ ಹೆಸರನ್ನ ಇಟ್ಟಿದಾರಲ್ಲ, ನಿನ್ನ ತಂದೆ ತಾಯಿ ಕೂಡ ಅವರು ಕೂಡ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಯಾಕಾದ್ರೆ ಇವರಿಗೆ ಅಂತ ಒಳ್ಳೆ ಮಹಾನ್ ಭಾವರ ಹೆಸರನ್ನು ಇಟ್ಟು ಇವ ಏನಿದೆ ಧರ್ಮಗಳ ಮಧ್ಯೆ ಜಗಳವನ್ನು ಹಚ್ಚುವಂತ ಕೆಲಸ ಮಾಡಕತ್ತಾನ. ನಾನ್ ಹೇಳ್ತೀನಿ ನಿನಗೆ, ಟಿಪ್ಪು ಸುಲ್ತಾನ್ ಅವ್ರ ಇತಿಹಾಸ ಬೇಕಂದ್ರ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡು. ಹುಚ್ಚನಾಯಿ ಎಲ್ಲಾರು ಬರ್ತಾರಲ್ಲಿ, ಎಲ್ಲಾ ಧರ್ಮದವರು ಹಜರತ್ ಟಿಪ್ಪು ಸುಲ್ತಾನ್ ಅವರ ಸಮಾಧಿ ಹತ್ರ ಬಂದು ಆ ಸಮಾಧಿಯ ಏನೋ ಸಂದರ್ಶನ ಮಾಡ್ತಾರ. ನಿನಗೆ ಎಲ್ಲಿ ಐತು ಬುದ್ಧಿ? ರಾತ್ರಿ ಆದ್ರೆ ಎಣ್ಣೆ ಹೊಡೆದು ಮಾತಾಡ್ತೀಯಲ್ಲ ಮಾರಾಯ, ನಮಗ್ ಗೊತ್ತಿಲ್ಲ ಎಣ್ಣೆ ಹೊಡೆದು ಮಾತಾಡೋದು. ನಾವ್ ಎಣ್ಣೆ ಹೊಡೆದು ಮಾತಾಡಿದ್ವಿ ಅಂದ್ರ ನಿನ್ ಎರಡೂ ಕಿವಿಯಾನು ಏನೈತಲ್ಲ ಪರಿಹರದಕ್ಕಾವು. ಲೋಫರ್ ಫೈನಲ್ ಇದು, ಇದೇ ಕೊನೆ. ನೀ ಮುಂದೇನಾದ್ರೂ ಇದೇ ರೀತಿ ನಾಲಿಗೆ ಹರಿ ಬಿಟ್ಟ ಒಬ್ಬ ಧೀರ ಶೂರ ಮೈಸೂರು ಹುಲಿ ಅಲ್ಲಿ ಮಲ್ಕೊಂಡಿರ್ಬೋದು. ಅವರ ಅನುಯಾಯಿಗಳು ಈ ಜಗತ್ತಿನಲ್ಲಿ ಕೋಟ್ಯಾನುಗಟ್ಟಲೆ ಇದ್ದಾರೆ. ಅವರೆಲ್ಲರೂ ಸಿಡಿದ್ರೆ ನೀನು ಹುಲಿ ಗುಂಪಾಗೋದು ಗ್ಯಾರಂಟಿ ಅಂತ ಮಾತನ್ನ ಹೇಳಿ ನನ್ನ ಮಾತಿಗೆ ಮುಕ್ತಾಯ ನೀಡ್ತೀನಿ. ಅಲ್ಹಮ್ದುಲಿಲ್ಲಾಹ್.
ಯಾವ ಗತಿಯೋ ಅವರು ಯಾವ ಪಾರ್ಟಿಯಲ್ಲಿ ಇದಾರಲ್ಲ, ಆ ಪಾರ್ಟಿ ಅಧ್ಯಕ್ಷರನ್ನ ಗೌರವಿಸೋದು ಅವ್ರಿಗೆ ಗೊತ್ತಿಲ್ಲ. ಈ ನಮ್ ನಿಮ್ದು ಯಾವ ಗತಿ? ಟಿಪ್ಪು ಕೇಳಿದ ಯುವಕರಿಗೆ ಏನ್ ಬೇದರು ಏನ್ ಬೇದರು ಸುಳೆ ಮಗ ಅಣ್ಣನ. ಅಯ್ಯೋ ಅಯ್ಯಯ್ಯೋ, ಯತ್ನಾಳರಿಗೆ ಗೊತ್ತಿಲ್ಲ ಟಿಪ್ಪು. ಕೇಳಿ ಯುವಕರಿಗೆ, ಟಿಪ್ ಯತ್ನಾಳರು ಗೊತ್ತೈತಿಲ್ಲ ಬಿಡ್ಲಿ, ಬಂದು ನೀವು ತಿಳ್ಕೊರಿ. ಟಿಪ್ಪುಂದ ಏನು ನೀವು ತಿಳ್ಕೊರಿ ಹೇಳ್ತೀನಿ. ಟಿಪ್ಪು ಒಂದು ದಿವಸ ಯುದ್ಧಕ್ಕೆ ಹೋಗುತ್ತಾನೆ. ಯುದ್ಧಕ್ಕೆ ಹೋಗುವಾಗ ಟಿಪ್ಪುನಿ ಎಂದೆಂದೂ ಭಯ ಬರಗಿಲ್ಲ. ಟಿಪ್ಪು ಹಿಂದಿರವಲ್ಲ, ಎಲ್ಲಕ್ಕಿಂತ ಮುಂದೆ ಕುದುರೆ ಟಿಪ್ಪು ಒಂದು. ಈಗ ಎಲ್ಲ ಕೈಸಿ ಎಲ್ಲರೂ ಕೊಟ್ಟಿರ್ತಾರೆ ಎಲ್ಲರೂ. ಟಿಪ್ಪು ಒಂದು ಹಂಗಿರಲಿಲ್ಲ, ಎಲ್ಲಕ್ಕಿಂತ ಮುಂದೆ ಕುದುರೆ. ಯುದ್ಧದ ರಂಗದಲ್ಲಿ ಟಿಪ್ಪು ಅವರಿಗೆ ಒಂದ್ಸಲ ಭಯ ಭಯ ಬರ್ತಾ. ಅದು ಟಿಪ್ಪು ಅಂತಾನೆ, ನನಗೆಂದೂ ಈ ರೀತಿ ಭಯ ಬರ್ತಿದ್ದಿಲ್ಲ, ಇವತ್ತು ಯಾಕಾಗ್ತಾ ಇದೆ ಅಂತಂದ್ರೆ ಏನೋ ನನ್ನ ತಾಯಿಯ ಶೀಲ ಬಗ್ಗೆ ನನ್ನ ಸಂಶಯ ಇದೆ ಅಂತ. ಯಾವನಾದ್ರೂ ಒಬ್ಬ ಮಗು ತಾಯಿಯ ಶೀಲ ಬಗ್ಗೆ ಸಂಶಯ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ. ನನ್ನ ತಾಯಿಯ ಶೀಲ ಬಗ್ಗೆ ಸಂಶಯ ಇದೆ ಅಂತೇಳಿ ಸ್ವಲ್ಪ ಕಮಾಂಡರ್ ಹೇಳ್ತಾನೆ, ಸ್ವಲ್ಪ ನೋಡ್ತಾ ಇರಿ ಬರ್ತೀನಿ ಅಂತ ಮನೆ ಬಂದ್ಕೊತಾನೆ. ತಾಯಿ, ನನಗೆಂದೂ ಯುದ್ಧದ ರಣರಂಗದಲ್ಲಿ ಭಯ ಅನ್ನೋದು ಬರ್ತಿರ್ಲಿಲ್ಲ, ಇವತ್ತು ನನಗೆ ಭಯ ಇರುತ್ತೆ, ಅದು ಏನು ಗುಟ್ಟು ಹೇಳು, ಹೇಳು ಆ ಗುಟ್ಟು ಏನು ಅಂತ ಕೇಳ್ತಾಳೆ. ಟಿಪ್ಪು ಕೇಳ್ತಾನೆ ತಾಯಿಗೆ. ಟಿಪ್ಪು ತಾಯಿ ಹೇಳ್ತಾಳೆ, ಹೌದು ಮಗ, ಹೌದು ಮಗ, ಒಂದು ಸಾರಿ ನಿನ್ನನ್ನು ತೊಟ್ಟಲದಲ್ಲಿ ಹಾಕಿದ್ದೆ, ನಾನು ಸ್ನಾನ ಮಾಡುತ್ತಿದ್ದೆ, ನೀನು ಹೋಗಿ ಜೋರಾಗಿ ಅಳಲಿಕ್ಕೆ ಪ್ರಾರಂಭಿಸಿದೆ. ನಾನು ಬಂದು ನಿನ್ನನ್ನ ಹಾಲು ಕುಡಿಸಬೇಕು ಅಂತಂದ್ರೆ ಸಾಧ್ಯ ಆಗಲಿಲ್ಲ. ನನ್ನ ನಾನು ಬರುವಷ್ಟರೊಳಗಾಗಿ ನನ್ನ ಮನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆ ನಿನಗೆ ಹಾಲು ಕುಡಿಸ್ಬಿಟ್ಟಿದ್ಲು. ನಾ ಬಂದು ನೋಡಿ, ಅಯ್ಯೋ ಟಿಪ್ಪುನ ಹಾಲು ಕುಡಿಸ್ಬಿಟ್ಟಿದ್ದಾಳೆ. ನಿನ್ನ ಎರಡು ಅಂಗಾಲನ್ನ ಹಿಡಿದು ನಿನ್ನನ್ನು ತಿರುಗಿಸಿದಾಗ ನೀ ಎಲ್ಲ ಹಾಲನ್ನು ಕಕ್ಕಿದೆ, ಆದ್ರೆ ಆ ಒಂದು ಹನಿ ಎಲ್ಲೋ ಉಳಿದಿರಬಹುದು ಅಂತ. ಯತ್ನಾಳ್ ಅವರೇ, ಟಿಪ್ಪು ಅವರಿಗೆ ಸುಳಿ ಮಗ ಅಂತೀರಾ? ನಿಮ್ಮ ನಾಲಿಗೆ ನೀವೇ ನೋಡ್ಕೊಳ್ಳಿ, ನಾವು ಹೇಳಂಗಿಲ್ಲ ನಿಮಗೆ. ಈ ದೇಶದ ಮುಸ್ಲಿಮರನ್ನ ಮನೆ ಮಂದಂತೆ ಬೈಯುತ್ತಿರುವ ತೋಗಾಡಿಯ ಎಲ್ಲಿದ್ದಾರೆ ಸ್ವಾಮಿ? ಈ ಜಗತ್ತಿನಲ್ಲಿ ಮುಸ್ಲಿಮರನ್ನು ವಿರೋಧಿಸಿರುವಂತ, ಈ ಲೋಕದಲ್ಲಿ ಸ್ವರ್ಗವನ್ನು ಮಾಡಿದಂತ ಫಿರೋನ್ ಎಲ್ಲಿದ್ದಾನೆ ಸ್ವಾಮಿ? ನೀವು ಯಾವ ಲೆಕ್ಕರಿ? ನೀವು ಶಾಸಕರು ಯಾವ ಲೆಕ್ಕರಿ ನೀವು ತಿಳ್ಕೊಳ್ಳಿ. ಅನವಶ್ಯಕವಾಗಿ ಮುಸ್ಲಿಂ ಸಮಾಜದಲ್ಲಿ ಇರುವಂತಹ ಯುವಕರಿಗೆ ಅವರ ಧೈರ್ಯವನ್ನ ಕೆಣಕಬೇಡಿ, ಅವರ ಹುಮ್ಮಸ್ಸನ್ನ ಕೆಣಕಬೇಡಿ. ಇದರಿಂದ ನೀವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಜಾತಿಯಿಂದ ಮುಸ್ಲಿಮರು, ನಾವು ಜಾತಿಯಿಂದ ಮುಸ್ಲಿಮರು. ನಮಗೆ ನಮ್ಮ ಜಗತ್ತನ್ನು ಮೊಹಮ್ಮದ್ ಪೈಗಂಬರ್ ಹೇಳುತ್ತಾರೆ, ನಮ್ಮ ದಿವ್ಯ ಕುರಾನ್ ಹೇಳುತ್ತದೆ, ನೀನೊಬ್ಬ ಮನುಷ್ಯನನ್ನು ಕೊಂದರೆ ಇಡೀ ಮನುಕುಲವನ್ನೇ ಕೊಂದಂತೆ.
ನಮ್ಗೆ ಯಾರ ಪಾಠ ಬೇಕಾಗಿಲ್ಲ. ದಿವ್ಯ ಕುರಾನ್ ಹೇಳುತ್ತದೆ, ನೀವೊಬ್ಬ ಮನುಷ್ಯನನ್ನು ಕೊಂದರೆ ಇಡೀ ಮನುಕುಲವನ್ನೇ ಕೊಂದಂತೆ, ಒಬ್ಬ ಮನುಷ್ಯನಿಗೆ ಜೀವ ಕೊಟ್ಟರೆ ಇಡೀ ಮನುಕುಲಕ್ಕೆ ಜೀವವನ್ನು ಕೊಟ್ಟಂತೆ. ಅಂತ ವಿಧಾತವಾದಂತಹ ವಿಚಾರಗಳನ್ನು ಓದಿದಂತ ಮುಸ್ಲಿಮರಾದ ನಾವು ಸುಮ್ಮನೆ ಕೆಣಕೆ ಬೇಡಿ. ನಿಮಗೆ ವೋಟ್ ಬೇಕಾ? ನಿಮಗೆ ಅಧಿಕಾರ ಬೇಕಾ? ನೀವು ಪಡೆದುಕೊಳ್ಳಿ. ಸುಮ್ಮನೆ ಸುಮ್ಮನೆ ಸಮಾಜದಲ್ಲಿ ಗೊಂದಲ ಸೃಷ್ಟಿಸಬೇಡಿ. ಇದು ನಿಮ್ಗೊಂದು ಎಚ್ಚರಿಕೆ. ಇದು ನಿಮ್ಗೆ ಎಂ I M ಪಕ್ಷ ರಾಜ್ಯಾಧ್ಯಕ್ಷರಾಗಿ ಯತ್ನಾಳ್ ಹೇಳ್ತಾ ಇದ್ದೀನಿ, ಇದು ನಿಮ್ಗೊಂದು ಎಚ್ಚರಿಕೆ. ನೀವು ತಿಳಿದುಕೊಳ್ಳಬೇಕು, ನೀವು ತಿಳಿದುಕೊಳ್ಳಬೇಕು. ನಿಮಗೆ ಬುದ್ಧಿ ಹೇಳೋರು ನಾವ್ಯಾರು? ಏನ್ ನೀವು ಹೆಸರು ಇಟ್ಕೊಂಡಿರಲ್ಲ, ಅವರೇ ಹೇಳ್ತಾರೆ ಲೋಕದ ಡೊಂಕವನ್ನು ನೀವೇ ತಿದ್ದುವಿರಿ. ಯಾರ ಹೆಸರು ಇಟ್ಕೊಂಡಿರಲ್ಲ ಅವರೇ ಹೇಳ್ತಾರೆ ತಮ್ಮ ವಚನದಲ್ಲಿ, ಲೋಕದ ಡೊಂಕವನ್ನು ನೀವೇನು ತಿದ್ದುವಿರಿ. ನಿಮ್ಮ ನಿಮ್ಮ ಡೊಂಕುಗಳು ತಿದ್ದುಕೊಳ್ಳಿ, ನಿಮ್ಮ ನಿಮ್ಮ ಮನವು ತಿದ್ದುಕೊಳ್ಳಿ, ನಿಮ್ಮ ನಿಮ್ಮ ತನುವು ತಿದ್ದುಕೊಳ್ಳಿ ಅಂತ ಜಗಜ್ಯೋತಿ ಬಸವಣ್ಣವರು, ಕ್ರಾಂತಿಕಾರಿ ಬಸವಣ್ಣವರು, ಅಣ್ಣ ಬಸವಣ್ಣವರು, ಮಹಾನ್ ಮಾನವತಾವಾದಿ, ಸೂಫಿ ಸಂತರು ಅಂತ ವಿಧಾತವಾದ ವಿಚಾರಗಳನ್ನ ಈ ದೇಶಕ್ಕೆ ನೀಡಿದಂತ ಅವ್ರ ಹೆಸರು ಹೆಸರನ್ನೇ ಇಟ್ಕೊಂಡಿರಲ್ಲ. ಒಳ್ಳೆ ಹೆಸರು ಇಡೋದು ತಂದೆ ತಾಯಿದು, ಒಳ್ಳೆ ಗುಣಗಳು ಬರಲಿ ಅಂತ. ಅಬ್ದುಲ್ ರಜಾಕ್ ಹಳ್ಳಿ ಅಧ್ಯಕ್ಷರು, ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿ ಇಳಕಲ್ ತಾಲೂಕ್ ಇಳಕಲ್ ವತಿಯಿಂದ. ವಿಷಯ: ಬಸನಗೌಡ ಯತ್ನಾಳ್ ಹಜರತ್ ಟಿಪ್ಪು ಸುಲ್ತಾನ್ ರವರ ಮೇಲೆ ಟಿಪ್ಪಣಿ ಮಾಡಿದ ಕುರಿತು. ಮಾನ್ಯರೇ, ಮಾನ್ಯ ತಾಲೂಕು ದಂಡಾಧಿಕಾರಿಗಳು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಐವೇಕಿ ಬಸನಗೌಡ ಯತ್ನಾಳ್ ಮುಧೋಳ ನಗರದಲ್ಲಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಈತನು ದೇಶಕ್ಕಾಗಿ ಮಡಿದ ವೀರ ಶೂರ ಪರಾಕ್ರಮಿ, ತನ್ನ ಮಕ್ಕಳನ್ನೇ ಒತ್ತಿ ಇಟ್ಟು ದೇಶದ ಪ್ರಜೆಗಳನ್ನು ರಕ್ಷಿಸಿದ ಮಹಾನ್ ನಾಯಕ ಹಜರತ್ ಟಿಪ್ಪು ಸುಲ್ತಾನ್ ರವರನ್ನು ಅವಹೇಳನಕಾರಿಯಾಗಿ ಮಾತನಾಡಿದ ಐವೇಕಿ ಬಸನಗೌಡ ಯತ್ನಾಳ್ ಈತನಿಗೆ ಕಾನೂನು ಕ್ರಮ ಮತ್ತು ಈ ರಾಜ್ಯದಿಂದ ಹದ್ದುಪಾರು ಮಾಡಬೇಕೆಂದು ರಾಜ್ಯಪಾಲರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಾವಿರಾರು ಜನರು ಇಳಕಲ್ ತಾಲೂಕದಲ್ಲಿ ಸೇರಿ ಒತ್ತಾಯಿಸುತ್ತೇವೆ. ಕಾರಣ ಐವೇಕಿ ಯತ್ನಾಳ್ ಈತನ ಭಾಷಣವನ್ನು ಖಂಡಿಸುತ್ತೇವೆ. ಇಂತಿ ತಮ್ಮ ವಿಶ್ವಾಸಿ ಅಬ್ದುಲ್ ರಜಾಕ್ ಹಳ್ಳಿ ಅಧ್ಯಕ್ಷ ಹಜರತ್.
ಇತ್ತ ಬರ್ಲಿ, ಮನಿ ಪತ್ರ ಇತ್ತ ಬರ್ಲಿ ಸರ, ನೀವು ಅತ್ತ ಕೊಡ್ರಿ.
ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿ ತಾಲೂಕಾ ಇಳಕಲ್ ವತಿಯಿಂದ ಇವತ್ತು ಬಸನಗೌಡ ಯತ್ನಾಳ್ ಇವರು ಟಿಪ್ಪು ಸುಲ್ತಾನ್ರವರ ಮೇಲೆ ಅವಹೇಳನಕಾರಿಯನ್ನು ಮಾತನಾಡಿದ ಸಲುವಾಗಿ ಇವತ್ತು ಕಟ್ಟಿ ಸರ್ಕಲ್ ಹತ್ತಿರ ಈ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯನ್ನು ನಾನು ಅಧಿಕೃತವಾಗಿ ಸ್ವೀಕರಿಸಿದ್ದೇನೆ. ಈ ಮನವಿ ಪತ್ರದಲ್ಲಿ ವಿಷಯ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಘನತೆವೆತ್ತ ರಾಜ್ಯಪಾಲರು ಮತ್ತು ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗುವುದು. Thank you.